ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ಇವತ್ತಿನ ಈ ವಿಡಿಯೋನಾಗ ನಾವು ನಮ್ಮ ಇಂಡಿಯನ್ ಆಲ್ಕೋಹಾಲ್ ಸೆಕ್ಟರ್ ಬಗ್ಗೆ ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ ಮತ್ತು ನಮ್ಮ ಇಂಡಿಯನ್ ಆಲ್ಕೋಹಾಲ್ ಸೆಕ್ಟರ್ನಾಗ ಇನ್ನೂ ಟಾಪ್ ಲಿಸ್ಟೆಡ್ ಸ್ಟಾಕ್ಗಳ ಬಗ್ಗೆನೂ ತಿಳ್ಕೊಳ್ಳೋಣ. ನಾನು ಈ ವಿಡಿಯೋನ ಒಟ್ಟೆ ಸ್ಕಿಪ್ ಮಾಡೋಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ಮಾಡೋದ್ರಿಂದ ನಾ ಯಾವುದು ಆಲ್ಕೋಹಾಲನ್ನು ಪ್ರಮೋಟ್ ಮಾಡವಲ್ನಿ, ಅದು ನಿಮ್ದು ತಲೆಯಾಗಿರ್ಲಿ. ಫಸ್ಟ್ ನಾವು ಈ ಥರದ ಸೆಕ್ಟರ್ ಅನಾಲಿಸಿಸ್ ಮಾಡೋಣ. ನೋಡ್ಬೋದು ವೀಕ್ಷಕರೇ, ಕ್ಯಾಪಿಟಲ್ ಪರ್ ಕನ್ಸಂಪ್ಷನ್ ಅನ್ನ ನೋಡ್ರ 2005ರಾಗ ನಮ್ಮ ಇಂಡಿಯಾನಾಗ 1.3 ಲೀಟರ್ ಕ್ಯಾಪಿಟಲ್ ಕನ್ಸಂಪ್ಷನ್ ಇತ್ತು. ಅದೀಗ ನೋಡ್ಬೋದು ವೀಕ್ಷಕರೇ, 2023ನಾಗ 3.2 ಲೀಟರ್ ಆಗೈತಿ. 2028ರಾಗ 3.4 ಲೀಟರನ್ನು ಆಗ್ಬೋದಂತ ಅನುಮಾನವನ್ನ ಹಚ್ಚಾರ. ಅಂತಂದ್ರೆ ವೀಕ್ಷಕರೇ, ನಮ್ಮ ಇಂಡಿಯಾನಾಗ ಆಲ್ಕೋಹಾಲ್ ಕುಡಿಯೋರ ಹೆಚ್ಚಾಗತ್ತಾರ, ಇದ್ರಲ್ಲೇ ನಿಮಗೆ ಗೊತ್ತಾಗ್ತೈತಿ. ಆಲ್ಕೋಹಾಲ್ ಇಂಡಸ್ಟ್ರೀಸ್ನಾಗ ಏನಿರ್ತೈತಿ ಅಂತಂದ್ರೆ ಮೂರು ಸೆಗ್ಮೆಂಟ್ ಇರ್ತೈತಿ. ಒಂದನೇದ ಸ್ಪಿರಿಟ್ಸ್, ಎರಡನೇದ ಬಿಯರ್, ಮೂರನೇದ ವೈನ್. ನೋಡ್ಬೋದು, ಜಗತ್ನಾಗ 44% ಮಂದಿ ಸ್ಪಿರಿಟ್ಸ್ ಅನ್ನ ಕುಡಿತಾರ, 33% ಮಂದಿ ಬಿಯರ್ ಅನ್ನ ಕುಡಿತಾರ, 14.2% ಮಂದಿ ವೈನ್ ಅನ್ನ ಕುಡಿತಾರ, 8.5% ಮಂದಿ ಅದರ್ಸ್ ಏನೇನ್ ಇರ್ತಾವ ಅದನ್ನ ಕುಡಿತಾರ. ಈಗ ನಮ್ಮ ಭಾರತ್ನಾಗ ಏನೇನ್ ಕುಡಿತಾರ ಅಂತ ತಿಳ್ಕೊಳ್ಳೋಣ. ನೋಡ್ಬೋದ, ಭಾರತ್ನಾಗ ವೀಕ್ಷಕರೇ 91.8% ಸ್ಪಿರಿಟ್ಸ್ ಅನ್ನ ಕುಡಿತಾರ ಮತ್ತು 7.9% ಮಂದಿ ಬಿಯರ್ ಅನ್ನ ಕುಡಿತಾರ. ವೈನ್ ನೋಡ್ಬೋದ, 0.3% ಮಂದಿ ವೈನ್ ಅನ್ನ ಕುಡಿತಾರ. ಅಂತಂದ್ರೆ ನಮ್ಮ ದೇಶನಾಗ ವೀಕ್ಷಕರೇ ಹೆಚ್ಚು ಸ್ಪಿರಿಟ್ ಅನ್ನ ಕುಡಿತಾರ 90%ಕ್ಕಿಂತ ಹೆಚ್ಚು ಮಂದಿ, ಮತ್ತು ಬಿಯರ್ 7.9% ಮಂದಿ ಬಿಯರ್ ಅನ್ನ ಕುಡಿತಾರ. ಅಂತಂದ್ರೆ ಸ್ಪಿರಿಟ್ಸ್ the dominant ಐತಿ ನಮ್ಮ ಭಾರತ್ನಾಗ ವೀಕ್ಷಕರೇ. ವೀಕ್ಷಕರೇ, ಈಗ ಇನ್ನ ಡೀಟೇಲ್ದಾಗ ನಾವು ಸ್ಟಡಿ ಮಾಡ್ರೆ ಏನು ಗೊತ್ತಾಗ್ತೈತೆ ಅಂತಂದ್ರೆ ನಮ್ಮ ದೇಶದ ಜನಸಂಖ್ಯೆ ಭಾಳ ಐತಿ. ನಿಮಗೆ ಗೊತ್ತೈತಿ, 130 ಕೋಟಿಗಿಂತ ಹೆಚ್ಚು ಜನಸಂಖ್ಯೆ ಐತಿ. ಅಂತಂದ್ರೆ ಇಲ್ಲಿ ಆಲ್ಕೋಹಾಲ್ ಕುಡಿಯೋರ್ ಸಂಖ್ಯೆ ಹೆಚ್ಚನ ಆಗೋದ. ಮತ್ತು ವೀಕ್ಷಕರೇ, ನಮ್ಮ ದೇಶನಾಗ ಯೂತ್ ಸಂಖ್ಯೆ ಭಾಳ ಐತಿ. ಯೂತ್ ಆಲ್ಕೋಹಾಲ್ಗೆ ಭಾಳ ಜಲ್ದಿ ಅಡಿಕ್ಟ್ ಆಗ್ತಾರ. ನಾನು ವೀಕ್ಷಕರೇ, ಆಲ್ಕೋಹಾಲ್ ಸೆಕ್ಟರ್ ನಮ್ಮ ದೇಶನಾಗ ಇರ್ಕೊಂತಾನೆ ಹೋಗ್ತೈತಿ. ಅತ್ರಾಗ್ರೆ ಮತ್ತೊಂದು ಏನಂತಂದ್ರೆ ಹಳ್ಳಿಯನ್ನ ಬಿಟ್ಟು ಸಿಟಿ ಕಡೆ ಭಾಳ ಮಂದಿ ಬರತ್ತಾರ. ಹಳ್ಳ್ಯಾಗ ಹೆಂಗೆ ಶೇರೆ ಸ್ವಲ್ಪ ಕಡಿಮೆ ಕುಡಿತಾರ, ಹಳ್ಳ್ಯಾವ್ರ ಸಿಟಿ ಕಡೆ ಬರಾನ ಸಿಟಿನಾಗ ಹೆಚ್ಚು ಕುಡಿಯಕ್ಕೆ ಸ್ಟಾರ್ಟ್ ಮಾಡ್ತಾರ. ಅನ್ನಾನ ಹಳ್ಳಿದಿಂದ ಮಂದಿ ಸಿಟಿಗೆ ಬರೋದ್ರಿಂದ ವೀಕ್ಷಕರೇ, ಸಿಟಿನಾಗ ನಿಮಗೆ ಗುರ್ತೈತಿ ನೈಟ್ ಕಲ್ಚರ್ ಇರ್ತೈತಿ. ಮತ್ತು ವೀಕ್ಷಕರೇ, ಪಬ್ ಕ್ಲಬ್ ಹಂಗೆಲ್ಲ ಇರೋದ್ರಿಂದ ಮಂದಿ ಸಿಟಿ ಕಡೆ ಬರೋದ್ರಿಂದ ಶೇರೆ ಹೆಚ್ಚು ಕುಡಿತಾರಂತ ನಮ್ಮ ಡೇಟಾ ಹೇಳ್ತೈತಿ ವೀಕ್ಷಕರೇ. ಆಲ್ಕೋಹಾಲ್ ಸೆಕ್ಟರ್ನಾಗ ಎರಡು ಮತ್ತು ಇರ್ತಾವ. ಅವು ಎರಡು ಏನಂತಂದ್ರೆ ಪ್ಯೂರ್ ಆಲ್ಕೋಹಾಲ್ ಪ್ಲೇಯರ್ಸ್, ಆಮ್ಯಾಗ mix alcohol players. Pure alcohol ಅಂತಂದ್ರೆ ಇವ್ರದ ಪೋರ್ಟ್ಫೋಲಿಯೋನ್ಯಾಗ ಫುಲ್ ಎಲ್ಲ ಶೇರೆನ ತಯಾರು ಮಾಡ್ತಾರೆ, ಮತ್ತೇನು ತಯಾರು ಮಾಡಂಗಿಲ್ಲ ಅವು ಕಂಪ್ನಿಗಳು. ಮಿಕ್ಸ್ ಅಂತಂದ್ರೆ ವೀಕ್ಷಕರೇ, ಅವರು ಸಕ್ರಿನೂ ರೆಡಿ ಮಾಡ್ತಾರೆ ಮತ್ತು ಬೇರೆ ಬೇರೆಯನ್ನ ರೆಡಿ ಮಾಡ್ತಾರೆ. ಅಂತಂದ್ರೆ ಇವರು ಡೈವರ್ಸಿಫೈ ಇರ್ತಾರೆ ಮಿಕ್ಸ್ದವ್ರ. ಪ್ಯೂರ್ನಾಗ ಬರೀ ಶೇರೆ ಅನ್ನನ ತಯಾರು ಮಾಡ್ತಾರೆ. ಫಸ್ಟ್ ನಾವೇನು ತಿಳ್ಕೊಳ್ಳೋಣ ಅಂತಂದ್ರೆ ವೀಕ್ಷಕರೇ, ಪ್ಯೂರ್ ಪ್ಲೇಯರ್ಸ್ ಬಗ್ಗೆ ತಿಳ್ಕೊಳ್ಳೋಣ. ಅತ್ರಾಗನು ಫಸ್ಟ್ ನಾವು ಸ್ಪಿರಿಟ್ಸ್ ಯಾರು ತಯಾರು ಮಾಡ್ತಾರಲ್ಲ ರೀ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ನೆಕ್ಸ್ಟ್ ಬಿಯರ್ ಯಾರು ತಯಾರು ಮಾಡ್ತಾರಂತ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ವೈನ್ ಯಾರು ತಯಾರು ಮಾಡ್ತಾರಂತ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಸ್ಪಿರಿಟ್ಸ್ ನೋಡ್ರಿ ವೀಕ್ಷಕರೇ, ನಮ್ಮ ದೇಶನಾಗ ಟಾಪ್ ಸ್ಪಿರಿಟ್ಸ್ ತಯಾರು ಮಾಡೋ ಕಂಪ್ನಿ ಯಾವ್ದಂತಂದ್ರೆ ಯುನೈಟೆಡ್ ಸ್ಪಿರಿಟ್ಸ್ ವೀಕ್ಷಕರೇ. ಯುನೈಟೆಡ್ ಸ್ಪಿರಿಟ್ಸ್ ಮಲ್ಟಿಪಲ್ ಬ್ರ್ಯಾಂಡ್ ಇದಾವ ನೋಡ್ಬೋದು ವೀಕ್ಷಕರೇ. ಯಾವ್ಯಾವ ಅಂತಂದ್ರೆ Johnnie Walker, Black Dog, Black and White, Capital Morgan. ವೀಕ್ಷಕರೇ, ದೊಡ್ಡ ದೊಡ್ಡ ಶೆರೆ ಯಾವ್ಯಾವ ಇದಾವಲ್ಲ ರೀ, ನೀವು ಹೆಸರು ಕೇಳಿರ್ಬೋದು, ಮೆಕ್ಡಾವಲ್ಸ್ ಆಗಿರ್ಬೋದು, ಸಿಗ್ನೇಚರ್, ಎಲ್ಲ ಶೆರೆ ಯುನೈಟೆಡ್ ಸ್ಪಿರಿಟ್ಸ್ ಕಂಪ್ನಿನ ರೆಡಿ ಮಾಡ್ತೈತಿ ವೀಕ್ಷಕರೇ. ಇದ ಸ್ಪಿರಿಟ್ ಸೆಕ್ಟರ್ನಾಗ 25% ಮಾರ್ಕೆಟ್ ಕ್ಯಾಪನ್ನು ಇವರನ್ನ ಇಟ್ಕೊಂಡಾರ.
ಅಂತಂದ್ರೆ ಇದು ಎಷ್ಟು ದೊಡ್ಡ ಕಂಪ್ನಿ ಐತಿ ಸ್ಪಿರಿಟ್ಸ್ ಇದ್ರಾಗ ಅಂತ ನೀವು ತಿಳ್ಕೊಬೋದು. ಮತ್ತು ವೀಕ್ಷಕರೇ, ಸ್ಪಿರಿಟ್ನಾಗನ ಎರಡನೇ ಕಂಪ್ನಿ ಯಾವ್ದಂತಂದ್ರೆ ರ್ಯಾಡಿಕೋ ಖೇತಾನ್. ವೀಕ್ಷಕರೇ, ಈ ಥರದ ಬ್ರ್ಯಾಂಡ್ಗಳು ನೋಡ್ಬೋದು, 8 PM whisky, Rampur whisky, Magic Moment, ಇವರು ಕಂಪ್ನಿಗಳು ವೀಕ್ಷಕರೇ. ಇದು ಒಂದು ದೊಡ್ಡ ಕಂಪ್ನಿ ಐತಿ ವೀಕ್ಷಕರೇ. ಇದು ಎರಡನೇ ದೊಡ್ಡ ಸ್ಪಿರಿಟ್ ಮ್ಯಾನುಫ್ಯಾಕ್ಚರರ್ ಕಂಪ್ನಿ ಅಂತ ನಮ್ಮ ದೇಶನಾಗ ಅನ್ಬೋದು ನಾವು. ಮತ್ತೊಂದು ವೀಕ್ಷಕರೇ, ನೆಕ್ಸ್ಟ್ ಕಂಪ್ನಿ ಯಾವ್ದಂದ್ರೆ ಅಲೈಡ್ ಬ್ಲೆಂಡರ್ಸ್. ವೀಕ್ಷಕರೇ, ಇವ್ರದ್ದು ಬ್ರ್ಯಾಂಡ್ಗಳು ನೋಡ್ರಿ, ಆಫೀಸರ್ಸ್ ಚಾಯ್ಸ್ ಮತ್ತು ವೀಕ್ಷಕರೇ ಟ್ರೇಲಿಂಗ್ ರಿಸರ್ವ್. ಇವರು ದೊಡ್ಡ ಬ್ರ್ಯಾಂಡ್, ಈಗೀಗ ನಾವು IPO ಬಂದೈತಿ ವೀಕ್ಷಕರೇ. ಇದು ನೀವು ನೋಡ್ಬೋದು, ಟಾಪ್ ಮೂರನೇ ಸ್ಪಿರಿಟ್ಸ್ ತಯಾರು ಮಾಡೋ ಕಂಪ್ನಿ ಅಂತ ನಾವು ಅನ್ಬೋದು. ಮತ್ತು ವೀಕ್ಷಕರೇ, ನಾಲ್ಕನೇದು ಯಾವ್ದಂತಂದ್ರೆ ತಿಲಕ್ ನಗರ್ ಇಂಡಸ್ಟ್ರೀಸ್. ಈ ಥರದ ಡೌನ್ ಫಾಲ್ ನಡೆದಿತ್ತ, ಬಟ್ ಕೋವಿಡ್ ಆಗಾನ ವೀಕ್ಷಕರೇ ಇದು ಟರ್ನ್ ಅರೌಂಡ್ ಕಂಪ್ನಿ ಆಗೈತಿ. ಇವ್ರದ್ದು ನೋಡ್ಬೋದು, ಇದು ಪ್ರೀಮಿಯಂ ಬ್ರ್ಯಾಂಡಿ ರೆಡಿ ಮಾಡ್ತಾರೆ ವೀಕ್ಷಕರೇ. ಇವ್ರು ನೋಡ್ಬೋದು, ಬ್ರ್ಯಾಂಡಿ ಹೆಸರು ಯಾವ್ದು ಅಂತಂದ್ರೆ ಮೆನ್ಷನ್ ಹೌಸ್. ಮೆನ್ಷನ್ ಹೌಸ್ ನೀವೆಲ್ಲರೂ ಕೇರ್ಬೋದು ಬ್ರ್ಯಾಂಡಿ ಕುಡಿತಿದ್ರು ವೀಕ್ಷಕರೇ. ಇದು ತಿಲಕ್ ನಗರ ಬ್ರ್ಯಾಂಡಿನೂ ರೆಡಿ ಮಾಡ್ತೈತಿ ಮೆನ್ಷನ್ ಹೌಸ್ ಅನ್ನೋದು. ಮತ್ತು ವೀಕ್ಷಕರೇ, ಬೇರೆ ಬೇರೆ ಕಂಪ್ನಿಗಳಿಗೂ ಬ್ರ್ಯಾಂಡಿ ರೆಡಿ ಮಾಡಿ ಕೊಡ್ತೈತಿ. ಇದು ನಿಮ್ದು ತಲೆಗಿರಲಿ. ಈಗ ಬರ್ರಿ ವೀಕ್ಷಕರೇ, ನೆಕ್ಸ್ಟ್ ಬಿಯರ್ ರೆಡಿ ಮಾಡೋ ಕಂಪ್ನಿಗಳ ಬಗ್ಗೆ ತಿಳ್ಕೊಳ್ಳೋಣ. ಬಿಯರ್ ರೆಡಿ ಮಾಡೋ ಕಂಪ್ನಿ ನೋಡ್ಬೋದು ವೀಕ್ಷಕರೇ, ಯುನೈಟೆಡ್ ಬೆವರೇಜ್. ಇದು ಎಲ್ಲಕ್ಕಿಂತ ದೊಡ್ಡ ಕಂಪ್ನಿ ರೀ ನಮ್ಮ ಇಂಡಿಯನ್ ಬಿಯರ್ ಮಾರ್ಕೆಟ್ನಾಗ. 50% ಮಾರ್ಕೆಟ್ ಶೇರನ್ನು ಇದ ಕಂಪ್ನಿ ಇಟ್ಕೋತೈತಿ. ಇವ್ರದ್ದು ಮೇನ್ ಬ್ರ್ಯಾಂಡ್ ಯಾವ್ದು ಅಂತಂದ್ರೆ ನಿಮ್ಗೆ ಎಲ್ಲರಿಗೂ ಗೊತ್ತೈತಿ, ನಮ್ಮ ದೇಶನಾಗ ಭಾಳ ದೊಡ್ಡ famous beer company Kingfisher. Kingfisher beer United Breweries company ready ಮಾಡ್ತೈತಿ. ಇದು 50% ಬಿಯರ್ ಮಾರ್ಕೆಟನ್ನು ಇಟ್ಕೋತೈತಿ. ಮತ್ತೊಂದು ವೀಕ್ಷಕರೇ, ಸೋಮ್ ಡಿಸ್ಟಿಲರೀಸ್ ಅಂತ ಐತಿ. ಇದು ವೀಕ್ಷಕರೇ ಬಿಯರನ್ನ ರೆಡಿ ಮಾಡ್ತೈತಿ. ಬಿಯರನ್ನ ರೆಡಿ ಮಾಡೋಕ್ಕಿಂತ ಹೆಚ್ಚು ವೀಕ್ಷಕರೇ ರೆಡಿ ಮಾಡಿ ಬೇರೆದವ್ರಿಗನ್ನ ಮಾರ್ತೈತಿ. ಇದು ನಿಮ್ದು ತಲೆಗಿರಲಿ. ಇದು ಒಂದು ಸ್ಮಾಲ್ ಕ್ಯಾಪ್ ಕಂಪ್ನಿ ಐತಿ. ಮತ್ತು ವೀಕ್ಷಕರೇ, ನೆಕ್ಸ್ಟ್ ವೈನ್ ರೆಡಿ ಮಾಡೋ ಕಂಪ್ನಿ. ವೈನ್ ರೆಡಿ ಮಾಡೋ ಕಂಪ್ನಿ ಯಾವ್ದಂತಂದ್ರೆ ನಮ್ಮ ಇಂಡಿಯಾನಾಗ ಒಂದೈತಿ, ಸುಲಾ ವೈನ್ ಯಾರ್ಡ್ಸ್ ವೀಕ್ಷಕರೇ. ಇದು ವೈನ್ ಇಂಡಸ್ಟ್ರೀಸ್ 60% ಮಾರ್ಕೆಟ್ ಶೇರನ್ನು ಇದು ಹಿಡ್ಕೋತೈತಿ ವೀಕ್ಷಕರೇ. ನನಗ್ರೆ ಈಗ ಅನಿಸ್ತೈತಿ ಸ್ಪಿರಿಟ್ಸ್ನಾಗ್ರೆ ವೀಕ್ಷಕರೇ ಗ್ರೋತ್ ಆಲ್ರೆಡಿ ಆಗೈತಿ. ನಾನು ಸ್ಪಿರಿಟ್ಸ್ದು ನೀವು ಯಾವ ಕಂಪ್ನಿಗಳನ್ನ ನೋಡ್ಬೋದು, ಯುನೈಟೆಡ್ ಬೆವರೇಜ್ ಆಗಲಿ, ರಾಡಿಕೋ ಖೇತಾನ್ ಆಗಲಿ ವೀಕ್ಷಕರೇ, ಅವ ಎಲ್ಲ ಭಾಳ ದೊಡ್ಡ ಬೆಳೆದ್ ಬಿಟ್ಟಾವ. ಬಟ್ ಬಿಯರ್ ಸೆಗ್ಮೆಂಟ್ನಾಗ ನೀವು ನೋಡಿರ್ಬೋದ, ನಮ್ಮ ಇಂಡಿಯಾನಾಗ ಬಿಯರಿನ ಭಾಳ ಮಂದಿ ಕುಡಿಯಂಗಿಲ್ಲ. ಬಟ್ ಫಾರಿನ್ನಾಗ ಬಿಯರನ್ನು ಭಾಳ ಕನ್ಸಂಪ್ಷನ್ ಮಾಡ್ತಾರೆ. ಏನ್ರಿ ನಮ್ಮ ಇಂಡಿಯನ್ಸು ಈ ಸ್ಪಿರಿಟ್ಸನ್ನು ಬಿಟ್ಟು ಬಿಯರ್ ಕಡೆ ಏನ್ರೆ ಬಂದ್ರೆ ಅಂದ್ರೆ ವೀಕ್ಷಕರೇ, ಯುನೈಟೆಡ್ ಬೆವರೇಜ್ಗೆ ಅದು ಭಾಳ ಲಾಭ ಆಗೋ ಚಾನ್ಸಸ್ ಐತಿ. ಮತ್ತು ವೈನದ ಕಲ್ಚರೇ ನಮ್ಮ ದೇಶನಾಗ ಭಾಳ ಕಡಿಮೆ ಐತಿ. ಆ ಕಡೆ ಯುರೋಪ್ ಸೈಡ ಭಾಳ ವೈನದ ಕಲ್ಚರ್ ಐತಿ. ವೈನದ ಕಲ್ಚರು ನಮ್ಮ ದೇಶನಾಗ ಏನ್ರೆ ಬೆಳೀತಂದ್ರೆ ವೀಕ್ಷಕರೇ, ಸೋಲಾ ವೈನ್ ಆ್ಯಡ್ಸ್ ಐತೆ, ಇದಕ್ಕೂ ಭಾಳ ದೊಡ್ಡ ಲಾಭ ಆಗ್ಬೋದು ಅನಾನ ವೀಕ್ಷಕರೇ. ಇದು ನೀವು ತಿಳ್ಕೊಬೋದು. ಈ ವೀಕ್ಷಕರೇ, ಮಿಕ್ಸ್ ಪ್ಲೇಯರ್ಸ್ ಆಲ್ಕೋಹಾಲ್ ಬೆವರೇಜ್ ತಯಾರು ಮಾಡೋ ಕಂಪ್ನಿಗಳು ತಿಳ್ಕೊಳ್ಳೋಣ. ಮಿಕ್ಸ್ ಪ್ಲೇಯರ್ಸ್ ಅಂತಂದ್ರೆ ವೀಕ್ಷಕರೇ Piccadily Agro ವೀಕ್ಷಕರೇ. ಇವರು ಸಕ್ಕರಿನೂ ಅದು ರೆಡಿ ಮಾಡ್ತಾರೆ. ಬಟ್ ವೀಕ್ಷಕರೇ, ಇವ್ರದ್ದು ಒಂದು ವಿಸ್ಕಿನೂ ಐತಿ. ಅದು ಯಾವ್ದಂತಂದ್ರೆ ಇಂದ್ರಿ. ಇಂದ್ರಿ ವಿಸ್ಕಿ ವೀಕ್ಷಕರೇ ಭಾಳ ಫೇಮಸ್ ಆಗೈತಿ. ಅದಕ್ಕೆ ಬೆಸ್ಟ್ ವಿಸ್ಕಿ ಅವಾರ್ಡನ್ನು ಸಿಕ್ಕೈತಿ. ಅದ ಕಾರಣ ವೀಕ್ಷಕರೇ ಅದು ಸ್ಟಾಕ್ ನೋಡಿರ್ಬೋದು. ಅದ್ರ ಬಗ್ಗೆ ವಿಡಿಯೋ ಮಾಡಿನ Piccadily Agro ಬಗ್ಗೆ 3-4 ತಿಂಗಳ ಹಿಂದೆ. ಅದು ವೀಕ್ಷಕರೇ ಮಲ್ಟಿ ಬ್ಯಾಗರ್ ರಿಟರ್ನ್ ಅನ್ನ ಕೊಟ್ಟೈತಿ. ಮತ್ತೊಂದು ವೀಕ್ಷಕರೇ ಯಾವ್ದಂತಂದ್ರೆ ಗ್ಲೋಬಸ್ ಸ್ಪಿರಿಟ್ಸ್ ವೀಕ್ಷಕರೇ. ಗ್ಲೋಬಸ್ ಸ್ಪಿರಿಟ್ಸ್ ಅನ್ನು ಮಿಕ್ಸ್ ಸ್ಪಿರಿಟ್ಸ್ ಪ್ಲೇಯರ್ ವೀಕ್ಷಕರೇ. ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಇವೆಲ್ಲ ಕಂಪ್ನಿಗಳಿದ್ದು ಇವು ಕಂಪ್ನಿಗಳನ್ನ ಹೂಡಿಕೆ ಮಾಡ್ಬೇಕಂದ್ರೆ ನಿಮ್ಮ ಸ್ಟಡಿ ಮಾಡಿ ಹೂಡಿಕೆ ಮಾಡ್ರಿ. ನಾ ಏನು ಹೇಳಿನಿ ಅಂತಂದ್ರೆ ಯಾವ್ಯಾವ ಕಂಪ್ನಿ ಯಾವ್ಯಾವ ಬ್ರ್ಯಾಂಡ್ ಶೇರನ್ನ ರೆಡಿ ಮಾಡ್ತಾವಂತ ಅಷ್ಟೇ ಹೇಳಿದ್ನಿ. ಈಗ ನಿಮಗೆ ಗುರ್ತ ಇರ್ತೈತಿ, ನೀವು ಒಬ್ರು ಕುಡಿತಿದ್ರ ಅಥವಾ ಕುಡಿಯೋರು ಯಾರೇ ಗುರ್ತಿದ್ರ, ನೀವು ಅವ್ರ ಕೂಡ ಕುಂಡಿರ್ತಿದ್ರ ಯಾವ ಬ್ರ್ಯಾಂಡ್ ಹೆಚ್ಚು ಹೋಗ್ತೈತಿ, ಯಾವ ಚಲೋ ಐತಿ ಕಂಪ್ನಿ ಅಂತ ನಿಮಗೆ ಗೊತ್ತಾಗ್ತೈತಿ. ಈಗ ವೀಕ್ಷಕರೇ ನೋಡ್ಬೋದು, ಯುನೈಟೆಡ್ ಸ್ಪಿರಿಟ್ಸ್ ಎಂಥ ದೊಡ್ಡ ದೊಡ್ಡ ಬ್ರ್ಯಾಂಡನ್ನು ರೆಡಿ ಮಾಡ್ತೈತೆ ಅಂತ ನೋಡ್ಬೋದು. ಜಾನಿ ವಾಕರ್ ವೀಕ್ಷಕರು ನಮ್ಮ ದೇಶನಾಗ ಎಷ್ಟು ಫೇಮಸ್ ಐತಿ. Black Dog, Black and White ವೀಕ್ಷಕರು ನೋಡ್ಬೋದು. ಎಲ್ಲ ದೊಡ್ಡ ದೊಡ್ಡ ಬ್ರ್ಯಾಂಡ್ ಸೇರಿ ಎಲ್ಲ ಯುನೈಟೆಡ್ ಸ್ಪಿರಿಟ್ಸನ್ನು ರೆಡಿ ಮಾಡ್ತೈತಿ. ಬಟ್ ಯುನೈಟೆಡ್ ಸ್ಪಿರಿಟ್ಸ್ ಅಷ್ಟು ಮಲ್ಟಿ ಬ್ಯಾಗರ್ ರಿಟರ್ನ್ ಕೊಟ್ಟಿಲ್ಲ. ಹೆಚ್ಚು ಮಲ್ಟಿ ಬ್ಯಾಗರ್ ರಿಟರ್ನ್ ರ್ಯಾಡಿಕೋ ಖೇತಾನ್ ಕೊಟ್ಟೈತಿ ವೀಕ್ಷಕರೇ. ಅದು ನಿಮ್ದು ತೆಳಗಿರಲಿ. ತಿಳಿತ್ರಿ ವೀಕ್ಷಕರೇ. ಇಷ್ಟೆಲ್ಲ ಕಂಪ್ನಿಗಳು ಇದ್ದು ನೀವು ಯಾವ ಕಂಪ್ನಿದ ಶೇರನ್ನು ಕುಡಿತೀರಿ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಮತ್ತು ವೀಕ್ಷಕರೇ, ಯಾವ ಕಂಪ್ನಿಯನ್ನು ನೀವು ನಿಮ್ದು ಪೋರ್ಟ್ಫೋಲಿಯೋನ ಇಟ್ಕೊಂಡಿರಿ ಅದು ಹೇಳ್ರಿ. ತಿಳಿತ್ರಿ ವೀಕ್ಷಕರೇ. ಇಷ್ಟೈತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಈ ವಿಡಿಯೋ ಮಾಡೋದ್ರಿಂದ ಯಾವುದೂ ಆಲ್ಕೋಹಾಲನ್ನು ಪ್ರಮೋಟ್ ಮಾಡವಲ್ನಿ, ಇದು ಇನ್ನೊಂದ್ಸಲ ನಾನು ಹೇಳತ್ತೀನಿ, ತಲೆ ಹಿಡ್ಕೊರಿ. ಮತ್ತು ಇವು ಯಾವ ಸ್ಟಾಕ್ಗಳನ್ನು ರೆಕಮೆಂಡ್ ಮಾಡಿಲ್ಲ ನಾ. ಏನ್ರಿ ಇವು ಸ್ಟಾಕ್ಗಳನ್ನ ಹೂಡಿಕೆ ಮಾಡೋರಿದ್ರೆ ನಿಮ್ಮ ಸ್ವಂತ ರಿಸರ್ಚ್ ಅಥವಾ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ದ ಅಡ್ವೈಸ್ ತೊಗೊಂಡು ಹೂಡಿಕೆ ಮಾಡಿರಿ. ನಾ personally SEBI registered financial adviser ಇಲ್ಲ. ತಿಳಿತ್ರಿ ವೀಕ್ಷಕರೇ. ಇಷ್ಟ ಐತಿ ಇವತ್ತಿನ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡಿಯೋ ಲೈಕ್ ಮಾಡಿರಿ. ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕಂಟೆಂಟ್ನ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.